ನನಗೆ ಅತಿ ಹೆಚ್ಚು ಸಂತೋಷವಾದಂಥ ದಿನ. ನಾನು ಈಗ ತಾನೇ ಹೊಸದುರ್ಗದಲ್ಲಿ ಮಾತಾಡಿದೆ. ಕೂತ್ಕೊಳ್ರು. ದೊಡ್ಡಾಲಹಳ್ಳಿಲಿ ನಾನು ಜನ್ಮ ತಾಳಿದ್ರು ಕೂಡ ನಮ್ಮ ಅಪ್ಪ ಅಮ್ಮ ನನ್ನ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂತೇಳಿ ಕನಕಪುರ ಕಳಿಸಿದ್ರು. ಒಂದು ವರ್ಷ ಅಲ್ಲಿ ಓದಿದೆ. ಅದಾದ್ಮೇಲೆ ಇನ್ನೂ ಒಳ್ಳೆ ಸ್ಕೂಲ್ ಸೇರಿಸ್ಬೇಕು ಅಂತೇಳಿ ಬೆಂಗಳೂರಲ್ಲಿ NPSಗೆ ಸೇರಿಸಿದ್ರು. ಆ ಶ್ರಮ ಏನು, NPS school ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಮಕ್ಕಳಿಗೆ ಅಂತೇಳಿ ಯಾವುದೇ ತಂದೆ ತಾಯಿಗೆ ನಾನು ಯಾವ ಆಸ್ತಿನೂ ಕೊಡೋಕ್ಕಾಗಲ್ಲ, ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅನ್ನೋದು ಒಂದು ಆಸೆ. ಆ ದೃಷ್ಟಿಯಿಂದ ನನ್ನನ್ನ ಬೆಂಗಳೂರಿಗೆ ಕಳಿಸಿದ್ರು. ನಾನು ವಿದ್ಯಾಭ್ಯಾಸ ಮಾಡಿ ಇಲ್ಲಿವರೆಗೂ ನಾನು ಬೆಳೆದಿದ್ದೀನಿ. ನಮ್ಮ ಹಳ್ಳಿ ಮಕ್ಕಳಿಗೆ ಅದು ವಂಚಿತರಾಗಿದ್ದಾರೆ. ಈಗಲೇ ನಾನು ಸುಮಾರು ಗಮನಿಸಿದ್ದೇನೆ, ನಮ್ಮ ಕ್ಷೇತ್ರದಲ್ಲಿ ಒಂದು 60,000 ಕುಟುಂಬಗಳು ಉದ್ಯೋಗಕ್ಕೋಸ್ಕರ, ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಕನಕಪುರ ಟೌನ್ಗೆ ಸೇರಿದ್ದಾರೆ, ಇಲ್ಲ ಅಂದ್ರೆ ಬೆಂಗಳೂರಿಗೆ ಹೋಗಿ ಸೇರಿದ್ದಾರೆ. ಇದನ್ನ ತಪ್ಪಿಸ್ಬೇಕು. ಇಲ್ಲೇ ಬೆಂಗಳೂರಲ್ಲಿರುವಂತ ವಿದ್ಯಾಭ್ಯಾಸ ನಮ್ಮ ಮಕ್ಕಳಿಗೆ ಇಲ್ಲೇ ಸಿಗ್ಬೇಕು. ಇಲ್ಲಿಂದ ಬೆಂಗಳೂರಿಂದ ವಲಸೆ ಹೋಗೋದು ತಪ್ಪಬೇಕು. ಈಗ ನಾವು ತಮಿಳುನಾಡು ಬಾರ್ಡರ್ ಇದ್ರೂ ಕೂಡ, ಗುಡ್ಡಗಾಡು ಪ್ರದೇಶದಲ್ಲಿ ಇದ್ರೂ ಕೂಡ, ಇದು ನಾವು ಮೂಲ ಬೆಂಗಳೂರು ಜನ. ನಮ್ಮ ಈಗ ಮೊದಲು ನಾನು ಓದ್ಬೇಕಾದ್ರೆ ಆಗ ಕಂಪ್ಯೂಟರ್ ಇರಲಿಲ್ಲ, ಮೊಬೈಲ್ ಫೋನ್ ಇರಲಿಲ್ಲ, ನಮಗೆ ವಿಚಾರ ಗೊತ್ತಾಗ್ತಿರ್ಲಿಲ್ಲ, ಟಿವಿ ಇರಲಿಲ್ಲ. ಈಗ ಎಲ್ಲರ ಕೈಲೂ ಟಿವಿ ಇದೆ, ಫೋನ್ ಇದೆ. ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ಏನ್ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನಿಮ್ಮ ಮೇಷ್ಟ್ರು ಏನಾದ್ರು ಸುಳ್ಳು ಹೇಳಿದ್ರು ಕೂಡ ಈ ಕಂಪ್ಯೂಟರ್ ಅಲ್ಲಿ ಇದು ಬರ್ತದೆ, ನಮ್ಮ ಸೋಷಿಯಲ್ ಮೀಡಿಯಾಲಿ ಹಿಂಗಿದೆ, ಇಲ್ಲಾಂದ್ರೆ ಬೇರೆ ಬೇರೆ ಇದರಲ್ಲೆಲ್ಲ ನಮ್ಮ ಎಲ್ಲ ಇನ್ಫಾರ್ಮೇಶನ್ ನಮಗೆ ಇದೆ ಅಂತೇಳಿ ಈಗೆಲ್ಲ ಕಂಪ್ಲೀಟ್ ಅಲ್ಲೇ ಫೋನಲ್ಲೇ ನಮಗೆ ಸಿಕ್ಬಿಡ್ತದೆ. ಸೊ ಮೇಷ್ಟ್ರುಗಳು ಕೂಡ ಈಗ ಬಹಳ ಎಚ್ಚರಿಕೆಯಿಂದ ಮಕ್ಕಳಿಗೆ ಪಾಠ ಹೇಳಬೇಕಾಗಿದೆ. ಸೊ ಅದರಿಂದ ಗೂಗಲಲ್ಲೇ ಎಲ್ಲ ಬಂದ್ಬಿಡ್ತದೆ, ಗೂಗಲಲ್ಲೇ ಬಂದ್ಬಿಡ್ತದೆ. ನಾವೇನಾದ್ರು ಭಾಷಣ ಮಾಡ್ಬೇಕಂದ್ರೆ ಈಗ ಹೊಸದಾಗೆ ಈಗ ಕೇಳಿದ್ರೆ ಸಾಕು, ಅದೇ ಕೊಟ್ಬಿಡ್ತದೆ ಏನ್ ನೀವು ಭಾಷಣ ಮಾಡಬೇಕು ಅಂತ. ಅಂಥದ್ದೆಲ್ಲ ಹೊಸ ಲೋಕದಲ್ಲಿದ್ದೇವೆ. ಜೊತೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಈಗ ಬಂದ್ಬಿಟ್ಟಿದೆ. ಸೊ ನೀವು ಈಗ ಕಾಂಪೀಟ್ ಮಾಡಬೇಕಾಗಿದ್ದರು ಮಕ್ಕಳು ಕನಕಪುರದಲ್ಲ, ಬೆಂಗಳೂರಲ್ಲ, ವಿಶ್ವಮಟ್ಟದಲ್ಲಿ ಕಾಂಪೀಟ್ ಮಾಡಬೇಕು. ಈಗ SLC, ಹೋದ ವರ್ಷ SLC ಯಾರು ಮಾಡಿದ್ರು? ಬೆಂಗಳೂರವ್ರು ಫಸ್ಟ್ ರ್ಯಾಂಕ್ ಬರಲಿಲ್ಲ ಹುಡುಗಿ.
ಇಲ್ಲಾಂದ್ರೆ ನಾನೇ ಕರೆದು 5 ಲಕ್ಷ ಕೊಟ್ಟೆ ಹೆಣ್ಮಗಳಿಗೆ, ಪ್ರೈಸ್ ಕೊಟ್ಟು ಕಳಿಸ್ದೆ ನಾನು. ಸೊ ಬೆಂಗಳೂರಲ್ಲಿಲ್ಲ, ಉಡುಪಿಲಿಲ್ಲ, ಎಲ್ಲೂ ಇಲ್ಲ. ಬಾಗಲಕೋಟೆಯಲ್ಲಿ ಒಂದು ಗೌರ್ಮೆಂಟ್ ಹಿಂಗೆ ಒಂದು ಗೌರ್ಮೆಂಟ್ ಹಾಸ್ಟೆಲಲ್ಲಿ ಮುರಾರ್ಜಿ ಶಾಲೆಯಲ್ಲಿ ಓದ್ ಹುಡುಗಿ SSLC first rank ಪಡ್ಕೊಂಡಿದ್ದಾರೆ. ಅಂದ್ರೆ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಯಾರಿಗೇನ್ ಕಡಿಮೆ ಇಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಈಗ ದೊಡ್ಡಹಳ್ಳಿಲಿ ತಾವೆಲ್ಲ ಗಮನಿಸಿದ್ರಿ, ಬಸ್ ಸ್ಟ್ಯಾಂಡಲ್ಲಿ ಹೆಂಗಿತ್ತು. ಈಗ ತಗೊಂಡು ಒಂದೊಳ್ಳೆ ಬಿಲ್ಡಿಂಗ್ನ ನಾನೇ ನಮ್ಮ ಜಮೀನ ಬರ್ಕೊಟ್ಬಿಟ್ಟು ಕಟ್ಸಿದ್ದೀನಿ. ಅಲ್ಲಿ ಹಾಸ್ಟ್ಲು ಹೆಂಗಿದೆ ಅಂತ ನೀವೆಲ್ಲ ನೋಡಿದ್ದೀರಿ. ಸುಮಾರು ಜನ ನಿಮ್ಮೂರವರು ಅಲ್ಲಿ ಹಾಸ್ಟೆಲಲ್ಲಿ ಓದ್ತಾ ಇದಾರಲ್ಲ, ಓದ್ತಾ ಇದ್ದಾರೆ. ಒಳ್ಳೆ ವಾತಾವರಣದಲ್ಲಿ ಈಗ ನಿಮಗೆ ವಿದ್ಯಾಭ್ಯಾಸ ಎಲ್ಲ ಟ್ರೈನಿಂಗ್ ಆಗ್ತಿದೆ. ಇವತ್ತು ಟೊಯೋಟಾರವರು ಬಂದು ಇವತ್ತು ನಿಮಗೆ ಶಾಲೆ ಮಾಡಿಕೊಡ್ಲಿಕ್ಕೆ ಇಲ್ಲಿ ಒಪ್ಪಿದ್ದಾರೆ. ಟೊಯೋಟಾ ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಬಹಳ ಪ್ರಸಿದ್ಧವಾದಂತ ಒಂದು ಸಂಸ್ಥೆ. ಅವರ ಸಂದೀಪ್ ದಲ್ವಿ, ಸುದೀಪ್ ದಲ್ವಿ ಅವ್ರ ಮಗಳು ನನ್ನ ಸ್ಕೂಲಲ್ಲಿ ಓದಿದ್ದು ಅಲ್ಲ, ಅವ್ರ ಮಗ ನಮ್ಮ ಸ್ಕೂಲಲ್ಲೇ ಓದಿದ್ದು. ಈಗ ಅವರು ಇಲ್ಲಿ ಕಟ್ತಾ ಇದ್ದಾರೆ. ನಿಮ್ಗೊಂದು ಅಡ್ವಾಂಟೇಜ್ ಏನಂತಂದ್ರೆ, ನೀವು ಯಾರು ಇಲ್ಲಿ ಚೆನ್ನಾಗಿ ಓದ್ತೀರಿ ಅವರೇ ಈಗ ಅವ್ರು ಹೇಳಿದ್ರು ನನಗೆ, ಟೀಚರ್ಗಳಿಗೂ ಕೂಡ ನಾವು ಟ್ರೈನ್ ಮಾಡ್ತೀನಿ, ನಮ್ಮ ಸ್ಟ್ಯಾಂಡರ್ಡ್ಗೆ ಬರಂಗೆ ಟೀಚರ್ ಕೂಡ ನಾನೇ ಟ್ರೈನ್ ಮಾಡಿ ಮುಂದಕ್ಕೆ ಸರಿಯಾಗಿ ನೀವು ಓದಿದ್ರೆ ನಿಮ್ಗೆ ಈ ಟೊಯೋಟಲ್ಲೇ ಕೆಲಸ ಸಿಗ್ತದೆ. ಅದು ತಲೆಯಲ್ಲಿ ಇಟ್ಕೊಳ್ಳಿ ನೀವೆಲ್ಲ. ನಮ್ದು ಯಾರ ರೆಕಮೆಂಡೇಶನ್ ಬೇಡ, ಯಾರ ರೆಕಮೆಂಡೇಶನ್. ಅವರಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಇದೆ. ಅವರಲ್ಲಿ ಯಾರ್ಯಾರು ಟ್ರೈನಿಂಗ್ ಕೊಡ್ತಾ ಇದಾರಲ್ಲ, ನಾನು ಹೋಗಿ ನನಗೆ ಉದ್ಘಾಟನೆ ಕರೆದಿದ್ರು, ಯಾರ್ಯಾರು ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ಕೆಲಸ ಸಿಕ್ಕಿದೆ. ಎಲ್ಲಿ ಟೊಯೋಟಾಲೇನಿಲ್ಲ, ಬೇರೆ ಹುಂಡೈಯಲ್ಲಿ ಕೆಲಸ ಸಿಗ್ತದೆ, ಮಾರ್ಕೆಟಿಂಗ್ ಅಲ್ಲಿ ಕೆಲಸ ಸಿಗ್ತದೆ, ರಿಪೇರಲ್ಲಿ ಕೆಲಸ ಸಿಗ್ತದೆ, ಎಲ್ಲರೂ ಕೂಡ ಕೆಲಸ ಸಿಗ್ತದೆ. ಕನಿಷ್ಠ 40-50 ಸಾವಿರ ರೂಪಾಯಿ ದುಡಿಯಷ್ಟು ಒಂದು ಅವಕಾಶ ನಿಮಗೆ ಸಿಗ್ತದೆ. ಆದ್ರಿಂದ ನೀವು ಈಗ ನಾನೊಂದು ಪ್ರೆಸ್ಟೀಜ್ ಅವ್ರದ್ದು ಅಲ್ಲಿ ಪ್ರಾರಂಭ ಮಾಡು, ಭೂಮಿ ಪೂಜೆ ಮಾಡಿ ಬಂದೆ, ಈಗ ಇಲ್ಲಿ ಬಂದೆ. ಈಗಾಗಲೇ ನಮ್ಮ ಚನ್ನಪಟ್ಟಣದಲ್ಲಿ, ಕಡೂರಲ್ಲಿ ಎಲ್ಲ ಕಡೆ ಈಗಾಗಲೇ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಈ ಸ್ಕೂಲು ಈಗಾಗಲೇ ಪಿಕ್ಚರು ತೋರಿಸಿದ್ದಾರೆ ನಿಮಗೆ ಯಾವ ರೀತಿ ಬರ್ತದೆ ಅಂತೇಳಿ. ಸುಮಾರು ಹತ್ತಾರು ಕೋಟಿ ರೂಪಾಯಿ ಖರ್ಚು ಮಾಡಿ, 12 ಕೋಟಿ ರೂಪಾಯಿ ಇಲ್ಲಿ ಖರ್ಚು ಮಾಡಿ ಇಲ್ಲಿ ಕಟ್ತಾರೆ. ಉಯ್ಯಂಬಳ್ಳಿಯಿಂದನೂ ಇಲ್ಲಿಗೆ ಬರಬೇಕು, ಉಯ್ಯಂಬಳ್ಳಿಯಿಂದ ವಾಪಸ್ಸು ಬಸ್ ಗೀಸ್ ಅದಕ್ಕೆಲ್ಲ ವ್ಯವಸ್ಥೆ ಮಾಡಂಗಾಗ್ತದೆ. ಯಾಕೆಂದ್ರೆ ಅಪ್ಪ ಅಮ್ಮದಿರಿಗೂ ಗೊತ್ತಾಗಬೇಕು, ಅಟ್ಲೀಸ್ಟ್ ಬಸ್ಸನ್ನು ದುಡ್ಡಾರು ಕಟ್ಟಬೇಕು. ಹಾಗೇನೆ ಮಕ್ಕಳಿಗೆ ಏಳ್ಗಳ್ಳಿ, ಬೆಂಡಗೋಡು, ಸಂಗಮ ಈ ಕಡೆ ಎಲ್ಲ ಸೇರಿ ಎಲ್ಲ ಬರಬೇಕು. ಎಲ್ಲ ಬಂದು ಇಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಆಗಬೇಕು. ಬಹಳ ಚೆನ್ನಾಗಿ ಇಲ್ಲಿ ಬಿಲ್ಡಿಂಗು ಕೂಡ ಬರ್ತಾ ಇದೆ. ಅವೇರಡಿಯಲ್ಲಿ ಒಂದು ಬರ್ತಾ ಇದೆ, ಕಡೂರಲ್ಲಿ ಒಂದು ಬರ್ತಾ ಇದೆ, ಪಾದರಡಿಯಲ್ಲಿ ಬರ್ತಾ ಇದೆ. ಸೊ ಎಲ್ಲ ಕಡೆನೂ ಈ ರೀತಿ ವ್ಯವಸ್ಥೆ ಆಗ್ತಾ ಇದೆ. ನಿಜವಾಗ್ಲೂ on behalf of government of Karnataka, ಆ ಟೊಯೋಟಾ ಅವರು ಏನು ಒಂದು ಇನಿಷಿಯೇಟಿವ್ ತಗೊಂಡಿದ್ದಾರೆ, I would like to congratulate them, salute them. ಒಂದ್ ದೊಡ್ಡ ಎಲ್ಲ ಚಪ್ಪಾಳೆ ಹೊಡಿಲ್ಲ ಅವ್ರಿಗೆಲ್ಲ.
ಇವತ್ತು ಅವರ ಟೊಯೋಟಾಗೆ ನಾವೆಲ್ಲ ಓಡಾಡೋ ಗಾಡಿನ ಟೊಯೋಟಾ ಗಾಡಿನೇ ಓಡಾಡೋದು, ಎಲ್ಲ ಅನುಕೂಲ, ಯಾರು ಬೇಕಾದ್ರೂ ಓಡೋದು. ಫಸ್ಟು ನನಗೆ ಟೊಯೋಟಾ ಬಂದಾಗ ನನಗೆ ಕೊಟ್ಟರು ಅವರು, ಮೊದಲನೇ ಕಾರ್ನ ನನಗೆ ಕೊಟ್ಟರು ಅವರು. ಯಾಕಂದ್ರೆ ಫ್ರೀ ಕೊಡ್ಲಿಲ್ಲ, ದುಡ್ಡೇ ಇಸ್ಕೊಂಡು ಕೊಟ್ಟರು. ಸೊ ಎಲ್ಲ ಕೊಟ್ಟರು. ಹಿಂದೆ ಎಲ್ಲ ನಾವೆಲ್ಲ ಜಮೀನವ್ರು ಕೊಡ್ಸಕ್ಕೆ ನಾನು ಹಿಂದೆ ಸಹಾಯ ಮಾಡಿದ್ದೆ ಅವ್ರಿಗೆ. ಅಲ್ಲಿ ಟೊಯೋಟಾಲಿ ನಮ್ಮ ಜಿಲ್ಲೆಲೇ ಅದಿದೆ, ಅದೆಲ್ಲ ನಮ್ಮೆಲ್ಲರ ಭಾಗ್ಯ. ಸೊ ನಾನು ಮಕ್ಕಳಿಗೆ ಹಿಂದೆ ನಿಮ್ಗೆ ಕನಕಪುರ ಹೆಂಗಿತ್ತು ಅಂತ ನಿಮ್ಗೆ ಗೊತ್ತಿಲ್ಲ, ದೊಡ್ಡಾಲಲ್ಲಿ ಹೆಂಗಿತ್ತು ಅಂತ ನಿಮ್ಗೆ ಗೊತ್ತಿಲ್ಲ. ಆ ಫೋಟೋಗಳನ್ನ ತೋರಿಸಿ.